ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya 26ನೇ ಕಾರ್ಯಕ್ರಮದಲ್ಲಿ ಮೋಳಿಗೆಯ ಮಹಾದೇವಿ ಇವರ ಕಾಯಕ ನಿಷ್ಠೆ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಪದ್ಮಿನಿ ನಾಗರಾಜ್.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಆಡಿಕಾಲು ದಣಿಯವು ನೋಡಿ ಕಣ್ಣು ದಣಿಯವು, ಆಡಿಕಾಲು ದಣಿಯವು ನೋಡಿ ಕಣ್ಣು ದಣಿಯವು, ಹಾಡಿನಾಲಿಗೆ ದಣಿಯದು, ಹಾಡಿನಾಲಿಗೆ ದಣಿಯದು ಇನ್ನೇವೇ ನಿನ್ನೇವೇ, ಹಾಡಿನಾಲಿಗೆ ದಣಿಯದು ಇನ್ನೇವೇ ನಿನ್ನೇವೇ. ನಾ ನಿಮ್ಮ ಕೈಯಾರೆ ಪೂಜಿಸಿ ಮನದಣಿಯಲೊಲ್ಲದಿನ್ನೇವೇ ನಿನ್ನೇವೇ. ಕೂಡಲ ಸಂಗಮ ದೇವ ಕೇಳಯ್ಯ, ನಿಮ್ಮ ಉದರ ತ್ವಗಿದಾನು ಹೋಗುವ ಭರವೆನಗೆ, ನಿಮ್ಮ ಉದರ ತ್ವಗಿದಾನು ಹೋಗುವ ಭರವೆನಗೆ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು, ಹೊನ್ನು, ಮಣ್ಣು ಈ ಮೂರನ್ನು ಮಾಯೆ ಎಂದು ಪರಿಗಣಿಸಿ ಗಂಡಿನ ಮೋಕ್ಷ ಸಾಧನೆಗೆ ಇವರೆಲ್ಲ ಅಡ್ಡಿ ಉಂಟು ಮಾಡ್ತಾರೆ ಅನ್ನುವಂತಹ ದೂರನ್ನ ಕೇಳ್ತಾನೆ ಬಂದಿದ್ದಾಳೆ ಮಹಿಳೆ. ಇಂತಹ ಪ್ರಯತ್ನವನ್ನ ವೈದಿಕ ವರ್ಣ ಆಶ್ರಮ ವ್ಯವಸ್ಥೆ ಮತ್ತು ಪಿತೃಪ್ರಧಾನ ಕುಟುಂಬ ಪದ್ಧತಿಗಳು ಮಾಡಲಾರಂಭಿಸಿದ್ವು. ಇಂತಹ ಸಮಾಜದಲ್ಲಿ ಸ್ತ್ರೀಗೆ ಉಂಟಾಗಿದ್ದ ಅಸಮಾನತೆ, ಶೋಷಣೆಗಳನ್ನು ಕಂಡ ಶರಣರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಎಂದು ವಿವರಿಸಿದರು. ಸ್ತ್ರೀ ಸ್ವಾತಂತ್ರ್ಯ 12ನೇ ಶತಮಾನದ ಬಹುದೊಡ್ಡ ಕ್ರಾಂತಿ ಎಂದೇ ಪರಿಗಣಿಸಲ್ಪಟ್ಟಿದೆ. ಆ ಕಾಲದಲ್ಲಿ ಭಾರತೀಯ ಮಹಿಳೆಯರ ಸ್ಥಿತಿ ಅತ್ಯಂತ ಶೋಚನೀಯವಾಗಿತ್ತು. ಪಿತೃಪ್ರಧಾನ ಕುಟುಂಬ ಆಕೆಗೆ ಎರಡನೇ ಸ್ಥಾನವನ್ನು ನೀಡಿತ್ತು. ಜೊತೆಗೆ ಪುರುಷನಿಗೆ ಸಮಾನವಾಗಿ ಅವಳಿಗೆ ಅವಕಾಶಗಳನ್ನೇ ಕೊಡದೆ ದೂರವಿಡಲಾಗಿತ್ತು. ಧರ್ಮಶಾಸ್ತ್ರಗಳು ಕೂಡ ಅನೇಕ ಕಟ್ಟುಪಾಡುಗಳನ್ನ, ಮಿತಿಗಳನ್ನ ಅವಳ ಮೇಲೆ ಮಾಡ್ತಾನೆ ಬಂದಿದ್ದಾರೆ. ಆಕೆಯನ್ನ ಪರಾಧೀನಳನ್ನಾಗಿ ಮಾಡಿ ಹುಟ್ಟಿದಾಗ ತಂದೆ, ನಂತರ ಮದುವೆ ಆದ ಮೇಲೆ ಗಂಡ, ಆನಂತರದಲ್ಲಿ ಮಗನ ಕೈಯಲ್ಲಿ ಆಕೆ ಬದುಕಬೇಕು ಎಂದು ಉಸಿರು ಕಟ್ಟುವ ವಾತಾವರಣವನ್ನ ನಿರ್ಮಾಣ ಮಾಡಿದ್ದವು. ಈ ಸಂದರ್ಭದಲ್ಲಿಯೇ ಶಿವಶರಣರು ಸ್ತ್ರೀ ಸಮಾಜವನ್ನು ಸಾಮಾಜಿಕ ನ್ಯಾಯದ ಮೇಲೆ ಕಟ್ಟಲು ಪ್ರಯತ್ನಿಸಿದರು. ಸಮ ಸಮಾಜದ ಕಲ್ಪನೆಯನ್ನ 12ನೇ ಶತಮಾನ ಒದಗಿಸಿಕೊಡ್ತು. ಆ ಕಾಲದಲ್ಲಿನ ಸುಮಾರು 35 ಶಿವಶರಣೆಯರು 1949 ವಚನಗಳನ್ನ ಬರೆದಿರೋದನ್ನ ನೋಡ್ಬೋದು. ಆತ್ಮಕ್ಕೆ ಲಿಂಗಭೇದವಿಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಅಸ್ಪೃಶ್ಯಳಲ್ಲ, ದಾಂಪತ್ಯ ಜೀವನವೇ ಶ್ರೇಷ್ಠವಾದದ್ದು. ಈ ರೀತಿಯ ಅನೇಕ ಕಲ್ಪನೆಗಳನ್ನ ಅನೇಕ ಶಿವಶರಣರು ತಮ್ಮ ವಚನಗಳ ಮೂಲಕ ನಮಗೆ ನೀಡ್ತಾನೆ ಬಂದರು. 12ನೇ ಶತಮಾನದಲ್ಲಿ ಪುರುಷನಿಗೆ ಸಮಾನವಾಗಿ ಮಹಿಳೆಯರು ಸಮಾನವಾದ ಅವಕಾಶಗಳನ್ನು ಪಡೆದರು. ತಮ್ಮ ಮನಸ್ಸಿನಲ್ಲಿ ಇದ್ದಂತಹ ವಿಷಯಗಳನ್ನ ಯಾವ ಅಂಜಿಕೆ ಇಲ್ಲದೆ ತಿಳಿಸಲು ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಕೂಡ ಆ ಕಾಲಕ್ಕೆ ಅವರಿಗೆ ಸಿಕ್ಕಿತು. ಸಾಹಿತ್ಯ ರಚನೆ ಅಂದ್ರೆ ಕೇವಲ ಪುರುಷರ ಸ್ವತ್ತಾಗಿದ್ದ ಇದು ಸ್ತ್ರೀಯರ ಕೈಗೂ ದಕ್ಕಿದ್ದು ಕೂಡ ಅವರು ಕೃತಿ ರಚನೆಯಲ್ಲೂ ಕೂಡ ತೊಡಗಿಕೊಂಡ್ರು. ಆ ಮೂಲಕ ಅವರ ಮನದ ಮಾತುಗಳನ್ನ ವಚನಗಳಲ್ಲಿ ವ್ಯಕ್ತಪಡಿಸಲಿಕ್ಕೆ ಒಂದು ವೇದಿಕೆಯನ್ನ ಆ ಕಾಲ ನಿರ್ಮಾಣ ಮಾಡಿಕೊಡ್ತು. ಒಂದು ಅವಕಾಶ ನೀಡಿದ್ರೆ ಅವಳು ಎಷ್ಟು ದೊಡ್ಡದಾಗಿ ಬೆಳೆಯಬಹುದು ಮತ್ತು ಸಾಹಿತ್ಯ ರಚನೆ ಮಾಡಬಹುದು ಅನ್ನೋದಕ್ಕೆ 12ನೇ ಶತಮಾನವೇ ನಮಗೆ ಉದಾಹರಣೆಯಾಗಿ ಕಾಣಿಸುತ್ತೆ. ಅಕ್ಕ ಮಹಾದೇವಿ, ಅಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಗಂಗಾಂಬಿಕೆ, ಗೊಗ್ಗವ್ವೆ, ಮುಕ್ತಾಯಕ್ಕ, ಸತ್ಯಕ್ಕ, ನಾಗಲಾಂಬಿಕೆ, ಮೋಳಿಗೆ ಮಹಾದೇವಿ ಈ ಥರದ ಮುಂತಾದ ವಚನಕಾರ್ತಿಯರ ವಚನಗಳನ್ನು ನಾವು ಆ ಕಾಲಘಟ್ಟದಲ್ಲಿ ನೋಡಬಹುದು. ವಚನ ಸಾಹಿತ್ಯ ಎಂದ ಕೂಡಲೇ ಮೊದಲಿಗೆ ಜ್ಞಾಪಕ ಆಗುವುದು ಬಸವಣ್ಣನವರ ಹೆಸರು. ಸ್ತ್ರೀಯರಲ್ಲಿ ಅಕ್ಕಮ್ಮ ಅಥವಾ ಅಕ್ಕ ಮಹಾದೇವಿ ಜ್ಞಾಪಕ ಆಗಿಯೇ ಆಗ್ತಾರೆ. ಅವರ ವಚನಗಳು ಯಾವ ಪುರುಷರಿಗೂ ಕಡಿಮೆ ಇಲ್ಲದಂತೆ ಅನೇಕ ಪ್ರಶ್ನೆಗಳನ್ನ ಈ ಸಮಾಜಕ್ಕೆ ಹಾಗೂ ಪಿತೃಪ್ರಧಾನ ಸಂಸ್ಥೆಗೆ ಕೇಳಿದ್ದರ ಪರಿಣಾಮವಾಗಿ ಇವತ್ತಿಗೂ ಅವರ ವಚನಗಳೆಲ್ಲ ಶ್ರೇಷ್ಠ ವಚನಗಳಾಗಿ ನಮ್ಮ ಮುಂದೆ ಇವೆ. ಆ ಕಾಲದಲ್ಲಿ ಅಕ್ಕಮಹಾದೇವಿ ತನ್ನ ಗಂಡನನ್ನ ಧಿಕ್ಕರಿಸಿ ವಿಚಾರ ಸ್ವಾತಂತ್ರ್ಯವನ್ನ ಆಯ್ದುಕೊಂಡು ತನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ನಿಟ್ಟಿನಲ್ಲಿ ದಿಗಂಬರೆಯಾಗಿ ಸಂಚರಿಸಿದ್ದು ಕೂಡ ಗಮನಾರ್ಹವಾದದ್ದು. ನಾನೀಗ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರುವಂಥದ್ದು ಮೋಳಿಗೆ ಮಹಾದೇವಿ ಅವರ ಬಗ್ಗೆ. ಅಂತಹ ಮೋಳಿಗೆ ಮಹಾದೇವಿ ಮತ್ತು ಮೋಳಿಗೆ ಮಾರಯ್ಯ ಇವರಿಬ್ಬರ ದಾಂಪತ್ಯ ಮತ್ತು ಜೀವನಕ್ಕೆ ಸಂಬಂಧಿಸಿದ ಕೆಲವು ವಿವರಗಳು ಬಸವ ಪುರಾಣದಲ್ಲಿ, ಶೂನ್ಯ ಸಂಪಾದನೆ, ಭೈರವೇಶ್ವರ ಕಾವ್ಯ, ಕಥಾಮಣಿ ಸೂತ್ರ, ರತ್ನಾಕರ, ಗೌರವಾಂಕನ ಮೋಳಿಗಯ್ಯನ ಪುರಾಣ ಮುಂತಾದ ಕೃತಿಗಳಲ್ಲಿ ಸಿಗುತ್ತೆ. ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿ ಇವರಿಬ್ಬರ ಮೂಲ ಹೆಸರು ಮಹಾದೇವ ಭೂಪಾಳ ಹಾಗೂ ಗಂಗಾದೇವಿ ಎಂಬುದು. ಕಾಶ್ಮೀರ ದೇಶದ 1.25 ಲಕ್ಷದ ಅರಸರಾಗಿದ್ದ ಮಾರಯ್ಯ ಮಂಡವ್ಯಪುರವನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದ. ಮಗನ ಹೆಸರು ಲಿಂಗಾರತಿ. ಬಸವಣ್ಣನವರ ತತ್ವಗಳಿಗೆ ಮಾರುಹೋದ ಈ ದಂಪತಿಗಳಿಬ್ಬರೂ ತಮ್ಮ ರಾಜ್ಯವನ್ನು ಮಗನಾದ ಲಿಂಗಾರತಿಗೆ ಪಟ್ಟ ಕಟ್ಟಿ ಕಲ್ಯಾಣಕ್ಕೆ ಬರೋದೇ ಒಂದು ಮಹತ್ವದ ಬೆಳವಣಿಗೆ. ಇವರಿಬ್ಬರದು ಅಪರೂಪದ ದಾಂಪತ್ಯ. ಕಲ್ಯಾಣಕ್ಕೆ ಬರುವ ಮುಂಚೆ ಈ ದಂಪತಿಗಳು ಕಾಶ್ಮೀರದಲ್ಲಿ ನಿತ್ಯ ಅಲ್ಲಿದ್ದ ಸಾವಿರಾರು ಜಂಗಮರಿಗೆ ದಾಸೋಹ ಮಾಡುತ್ತಾ ಶಿವಭಕ್ತಿಯನ್ನ ಆಚರಣೆ ಮಾಡ್ತಾ ಇದ್ರು. ಅವರು ಬಸವಣ್ಣನ ಕೀರ್ತಿಯನ್ನ ಕೇಳಿ ಕಲ್ಯಾಣಕ್ಕೆ ಬರ್ತಾರೆ. ನೋಡಿ, ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಕಲ್ಯಾಣ ಅನ್ನುವಂಥದ್ದು. ಕಾಶ್ಮೀರದಲ್ಲಿದ್ದ ಅರಮನೆ, ರಾಜತ್ವ ಎಲ್ಲವನ್ನ ತ್ಯಜಿಸಿ ಕಲ್ಯಾಣಕ್ಕೆ ಬಂದ ಮಾರಯ್ಯ ಮತ್ತು ಮಹಾದೇವಿ ದಂಪತಿಗಳು ಇಲ್ಲಿ ಕಟ್ಟಿಗೆಯನ್ನು ಮಾರುವ ಕಾಯಕಕ್ಕೆ ತೊಡ್ಕೋತಾರೆ. ಅದರಿಂದ ಬಂದ ಹಣದಲ್ಲಿ ದಾಸೋಹ ಕಾರ್ಯವನ್ನು ಮಾಡ್ತಿರ್ತಾರೆ. ಒಮ್ಮೆ ಇವರು ತಯಾರಿಸಿದ್ದ ಅಂಬಳಕವನ್ನ ಸವಿದ ಭಕ್ತರು ಅದನ್ನ ಮೆಚ್ಚಿ ಆ ರುಚಿ ಅದ್ಭುತ ಅಂತೇಳಿ ಎಲ್ಲರ ಕಡೆ ಹೇಳ್ಕೊಂಡು ಬರ್ತಾರೆ. ಆ ಮಾತನ್ನು ಕೇಳಿದ ಬಸವಣ್ಣ ಅವರ ದಾಸೋಹ ನಿಷ್ಠೆಯನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ಮಾರಯ್ಯ ಇಲ್ಲದ ಸಮಯದಲ್ಲಿ ಅವರು ಅವರ ಮನೆಗೆ ಬರ್ತಾರೆ. ಮಹಾದೇವಿಯನ್ನ ಅಂಬಳಕ ಕೊಡು ಅಂತೇಳಿ ಕೇಳ್ತಾರೆ. ಮಹಾದೇವಿಯವರು ನೀಡಿದ ಅಂಬಳಕವನ್ನ ಸವಿದ ಬಸವಣ್ಣನವರು ಆಕೆಗೆ ಗೊತ್ತಿಲ್ಲದಂತೆ ಪೂಜಾಗೃಹದಲ್ಲಿ 2000 ಹೊನ್ನಿನ ಜಾಳಿಗೆಯನ್ನ ಇಟ್ಟು ಬರ್ತಾರೆ. ಈ ವಿಷಯ ತಿಳಿದ ಮಹಾದೇವಿಗೆ ಮಾರಯ್ಯ ಪ್ರಶ್ನೆ ಮಾಡ್ತಾನೆ. ಹೊನ್ನಿನ ಬಗ್ಗೆ ತನಗೇನು ಗೊತ್ತಿಲ್ಲ ಅಂತೇಳಿ ಮಹಾದೇವಿ ಹೇಳ್ತಾರೆ. ಯಾರೋ ಒಬ್ಬ ಭಕ್ತರು ಮನೆಗೆ ಬಂದು ಅಂಬಳಕವನ್ನ ಕುಡಿದು ಸವಿದ ಬಗ್ಗೆ ತಿಳಿಸಿದಾಗ ಇದು ತಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ ಬಂದ ಬಸವಣ್ಣನದೇ ಕೃತ್ಯ ಅಂತ ಮಾರಯ್ಯನಿಗೆ ತಿಳಿಯುತ್ತೆ. ಅವರು ಆ ಹಣವನ್ನೆಲ್ಲ ಜಂಗಮರಿಗೆ ಅರ್ಪಿಸಿ ಕೃತಾರ್ಥರಾಗ್ತಾರೆ. ಇಂತಹ ದಾಂಪತ್ಯ ಅವರಿಬ್ಬರದು. ಅಂತಹ ದಂಪತಿಗಳು ಎಷ್ಟು ಅನ್ಯೋನ್ಯವಾಗಿದ್ರು ಅನ್ನುವಂಥದ್ದನ್ನು ಗಮನಿಸಿದಾಗ, ಪತಿ ತಪ್ಪಿ ನಡೆದಾಗ ಅವನನ್ನ ಸರಿದಾರಿಗೆ ತರುವ ಮತ್ತು ತನ್ನ ಅಭಿಪ್ರಾಯವನ್ನ ನಿಷ್ಠೂರವಾಗಿ ತಿಳಿಸಿ ಧಾರ್ಮಿಕ ಮಾರ್ಗದರ್ಶನ ಮಾಡುವ ಎತ್ತರಕ್ಕೆ ಆ ಕಾಲದ ಶಿವಶರಣೆಯರು ಬೆಳೆದಿದ್ರು ಅನ್ನೋದಕ್ಕೆ ನಿದರ್ಶನ ಮಹಾದೇವಿ. ತನ್ನ ಗಂಡನಿಗೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ವಿವೇಕ ಹೇಳುವುದನ್ನು ಕಾಣಬಹುದು. ಕಲ್ಯಾಣದಲ್ಲಿ ಒಂದು ಕಾಲಕ್ಕೆ ಕಲ್ಯಾಣದಲ್ಲಿ ಕೋಲಾಹಲ ಆಗ್ಬಿಡುತ್ತೆ. ಅಂತಹ ಕ್ರಾಂತಿಯಾದಾಗ ಅನೇಕ ಶರಣರು ವಚನಗಳ ಗಳನ್ನ ತೆಗೆದುಕೊಂಡು ಅಲ್ಲಿಂದ ಕಲ್ಯಾಣದಿಂದ ನಿರ್ಗಮಿಸ್ತಾರೆ. ಇದನ್ನ ಕಂಡ ಮಾರಯ್ಯ ಕೂಡ ನೊಂದು ಭಗವಂತನಲ್ಲಿ ನನಗೊಂದು ದಾರಿ ತೋರ್ಸು ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ. ಆಗ ಮಹಾದೇವಿ ಹೇಳ್ತಾಳೆ, ದೇವರು ಕೈಲಾಸದಲ್ಲಿ ಇಲ್ಲ, ತನ್ನ ತಾನರಿಯುವುದೇ ದೇವರು, ಅಹಂಕಾರ ಬೇಡ ಅಂತೇಳಿ ತನ್ನ ಪತಿಗೆ ಸಲಹೆಯನ್ನ ನೀಡ್ತಾಳಂತೆ. ದೇವರನ್ನ ಒಲಿಸಲು ಕೆಲವರು ಅನೇಕ ದಾನಗಳನ್ನ ಮಾಡ್ತಾರೆ. ಅವುಗಳಲ್ಲಿ ಚಿನ್ನದ ದಾನ, ಅನ್ನದಾನ, ಭೂದಾನ, ವಸ್ತ್ರದಾನ, ಇನ್ನು ಮುಂತಾದ ದಾನಗಳನ್ನ ನೋಡಬಹುದು. ಇದರಿಂದ ದೇವರು ಒಲಿತಾನೆ ಅನ್ನೋದು ಸುಳ್ಳು. ಇವೆಲ್ಲವನ್ನು ದೇವರೇ ದಾನ ನೀಡಿದಾಗ ಅವುಗಳನ್ನ ಅವನಿಗೆ ವಾಪಸ್ಸು ಹಿಂದಿರುಗಿಸಿ ಕೊಟ್ರೆ ದೇವರು ಹೇಗೆ ಒಲಿಲಿಕ್ಕೆ ಸಾಧ್ಯ? ದೇವರನ್ನ ಒಲಿಸಿಕೊಳ್ಳಿಕ್ಕೆ ಇರೋದು ಒಂದೇ ದಾರಿ, ಅದು ಸತ್ಯ. ಶುದ್ಧ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದು, ಸದ್ಭಾವನೆಯನ್ನ ಮೈಗೂಡಿಸಿಕೊಳ್ಳೋದು ಮತ್ತು ದಾಸೋಹ ನೀಡುವುದು ಅನ್ನುವಂಥದ್ದನ್ನ ಮಹಾದೇವಿ ಈ ವಚನಗಳನ್ನೆಲ್ಲದರಲ್ಲೂ ಅವುಗಳನ್ನ ತಂದಿರುವಂಥದ್ದನ್ನ ನೋಡ್ಬೋದು. ಮಹಾದೇವಿ ಕಾಶ್ಮೀರದಲ್ಲಿ ರಾಣಿಯಾಗಿದ್ದಂಥವಳು. ಆದರೆ ಕಲ್ಯಾಣಕ್ಕೆ ಬಂದು ಆ ದಂಪತಿಗಳಿಬ್ಬರೂ ಮಾನವೀಯ ಮೌಲ್ಯಗಳನ್ನ, ಮೃದುವಚನ, ಸಾತ್ವಿಕ ನಡವಳಿಕೆಯನ್ನ, ಪತಿ ಮಾರಯ್ಯನಿಗೆ ಮುಕ್ತಿಪಥವನ್ನು ತೋರಿಸುವ ಧೀಮಂತೆ ಕೂಡ ಮೋಳಿಗೆ ಮಹಾದೇವಮ್ಮ ಆಗ್ತಾರೆ ಅನ್ನುವಂಥದ್ದನ್ನ ನಾವು ನೋಡಬಹುದು. 12ನೇ ಶತಮಾನದ ಶಿವಶರಣೆಯರು ತಮ್ಮ ಗಂಡಂದಿರು ದಾರಿ ತಪ್ಪಿದಾಗ ಅವರಿಗೆ ವಿವೇಕ ನೀಡಿ ಬುದ್ಧಿ ಹೇಳಿ ಅವರ ವಿವೇಕ ಜಾಗೃತಿ ಆಗುವಂತೆ ಮಾಡುವಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾರೆ. ದೊಡ್ಡವರು ದಾರಿ ತಪ್ಪಿದಾಗ, ಅವರ ಹಿರಿಯರಿಗೆ ಮರೆವು ಬಂದಾಗ ಅರಿವಿನ ಮೂಲಕ ಅವರಿಗೆ ತಿಳಿವು ಮೂಡಿಸಿದ್ದಾರೆ. ಮೋಳಿಗೆ ಮಹಾದೇವಿಯಂತಹ ಸತಿಪತಿಗಳು ಆಧ್ಯಾತ್ಮ ಸಾಧನೆಯ ಮೂಲಕ ತಮ್ಮ ಕಲ್ಯಾಣ ಮಾಡಿಕೊಳ್ಳೋದ್ರ ಜೊತೆಗೆ ಅವರು ಇತರರ ಕಲ್ಯಾಣಕ್ಕೂ ತಮ್ಮ ಕೃತಿಗಳನ್ನ ರಚನೆ ಮಾಡಿದ್ದಾರೆ ಅನ್ನುವಂಥದ್ದು ಮಹತ್ವದ್ದು. ದಾನ ಧರ್ಮದ ಮೂಲಕ, ದಾಸೋಹದ ಮೂಲಕ ತಮ್ಮ ಜೀವನದ ಆದರ್ಶವನ್ನ ಕಟ್ಟಿಕೊಂಡಿದ್ದಲ್ಲದೆ ಕಲ್ಯಾಣ ಕ್ರಾಂತಿಯ ನಂತರ ಈ ದಂಪತಿಗಳು ಮೋಳಿಕೇರಿಗೆ ಬಂದು ಅಲ್ಲಿಯೇ ನೆಲೆಸಿ ಐಕ್ಯರಾಗ್ತಾರೆ. ಮೋಳಿಕೇರಿಯಲ್ಲಿ ಈ ದಂಪತಿಗಳ ಗವಿ ಇದೆ. ಆ ಗವಿಯ ಗರ್ಭಗುಡಿಯಲ್ಲಿ ಲಿಂಗ ವಿರೋಧನ ನಾವು ನೋಡಬಹುದು. ಮೋಳಿಗೆ ಮಹಾದೇವಿಯವರ 70 ವಚನಗಳು ಪ್ರಕಟವಾಗಿವೆ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಅನೇಕ ವಚನಗಳು ಇನ್ನೂ ನಮಗೆ ಸಿಕ್ಕಿಲ್ಲ. ಸಿಕ್ಕಿರುವಷ್ಟದನ್ನು ಫಾಗು ಅಳಕಟ್ಟಿಯವರು ಅದನ್ನು ಅತ್ಯಂತ ಜತನದಿಂದ ಕಾಪಾಡಿದ್ರಿಂದ ಇವತ್ತು ನಾವು ಇಷ್ಟಿದಾವೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ. ಮೋಳಿಗೆ ಮಹಾದೇವಿಯವರ 70 ವಚನಗಳು ಪ್ರಕಟವಾಗಿರುವಂಥವು. ಎನ್ನಯ್ಯ ಪ್ರಿಯ ನಿಖಳಂಕ ಮಲ್ಲಿಕಾರ್ಜುನ ಎಂಬುದು ಅವರ ವಚನದ ಅಂಕಿತ. ಅನುಭವ ಮಂಟಪವನ್ನು ಪ್ರವೇಶಿಸಿ ಅಲ್ಲಿನ ಶರಣರ ವಚನಗಳನ್ನು ಕೇಳಿ ಕೃತಾರ್ಥಳಾದ ಮಹಾದೇವಿ, ಅಯ್ಯ ನಿಮ್ಮ ಶರಣರ ಸಂಘದಿಂದ ಮಹಾಪ್ರಸಾದದ ಪರುಷ ಕಂಡೆ ಎಂದು ಹೇಳಿದ್ದಾಳೆ. ಮೋಳಿಗೆ ಮಹಾದೇವಿಯ ವಚನಗಳಲ್ಲಿ ಪುನರ್ಜನ್ಮದ ಪ್ರಶ್ನೆಗಳನ್ನು ಕೂಡ ಆಕೆ ಕೇಳಿರೋದನ್ನ ಆಕೆಯ ವಚನದಲ್ಲಿ ನಾವು ಗಮನಿಸಬಹುದು. ಆ ವಚನ ಒಂದು ಅದು ಹೇಗಿದೆ ಅಂದ್ರೆ, ಅದೇತಕ್ಕೆ ಅಯ್ಯ ಶಿವನೊಳಗೆ ಕೂಟಸ್ಥನಾದನೆಂಬ ಹಲುಬಾಟ, ಇದು ನಿತ್ಯ ಸತ್ಯದ ಆಟವಲ್ಲ, ಇನ್ಯಾರಿಗೆ ಕೇಳಿ ಮತ್ತಿನ್ಯಾರಿಗೆ ಹೇಳುವೆ, ನೀ ಮಾಡುವ ಮಾಟ ಮುನ್ನ ನೀನಾರೆಂದಿದ್ದೆ ಹೇಳ ಎಂದು ಪ್ರಶ್ನಿಸ್ತಾಳೆ. ಅಂದ್ರೆ ಪುನರ್ಜನ್ಮ ಇದೆ ಅನ್ನುವಂತಹ ಮಾತನ್ನ ನಂಬ್ತಾ ಹಿಂದೆ ಏನಾಗಿದ್ದೆ ನೀನು, ಇವತ್ತ್ಯಾಕಿಷ್ಟು ಅಲುಬಾಡ್ತೀಯ ಅನ್ನುವಂತಹ ಪ್ರಶ್ನೆಯನ್ನ ಆಕೆ ಕೇಳ್ತಾಳೆ. ಅದೇ ರೀತಿ ಮೂರು ವಿಧದ ಪಾತಕಗಳು ನಮಗೆ ತಿಳಿದಿರಬೇಕು ಅಂತೇಳಿ ಆಕೆ ವಚನದಲ್ಲಿ ಕೇಳುವಂತಹ ಮಾತು, ಜ್ಞಾನ ಕ್ರಿಯೆಗಳಲ್ಲದೆ ಸಾಧನೆ ಸಾಧ್ಯ ಇಲ್ಲ ಎಂಬುದಾಗಿ ಆಕೆ ಅಭಿಪ್ರಾಯ ಪಡುವಂಥದ್ದು ಈ ಒಂದು ವಚನದಲ್ಲಿ ನೋಡ್ಬೋದು. ಅನಾಚಾರ ಅಳವಟ್ಟು ಗುರುವನರಿಯಬೇಕು, ಅನಾಮಿಕನಾಗಿ ಲಿಂಗವ ಗ್ರಹಿಸಬೇಕು, ಸರ್ವ ಪಾತಕ ಪ್ರಸನ್ನನಾಗಿ ಜಂಗಮವ ಭಾವಿಸಬೇಕು ಎಂದು ಹೇಳುತ್ತಾ ಈ ಮೂರು ಪಾತಕಗಳಲ್ಲಿ ಪವಿತ್ರಗಳನ್ನರಿದು ಬದುಕಬೇಕು ಅಂತೇಳಿ ಆಕೆ ತಿಳಿಸ್ತಾಳೆ. ಕ್ರಿಸ್ತಶಕ 1160ರ ಕಾಲಘಟ್ಟದಲ್ಲಿದ್ದ ಈ ದಂಪತಿಗಳು ತಮ್ಮ ರಾಜ್ಯ ರಾಜ ಮನೆತನದ ಎಲ್ಲವನ್ನೂ ತ್ಯಾಗ ಮಾಡಿ ಜನಸಾಮಾನ್ಯರಂತೆ ಬದುಕಿ ಕಾಯಕದಲ್ಲೇ ಮಹಾದೇವನನ್ನು ಕಂಡಂತಹ ಅಪರೂಪದ ದಂಪತಿಗಳು. ಅನುಭಾವದ ವಿಷಯದಲ್ಲಿ ಮಹಾದೇವಿ ಅಕ್ಕನ ಚಿಂತನೆಗಳನ್ನು ಗಮನಿಸಿದಾಗ, ಅವರ ವಚನಗಳನ್ನು ಗಮನಿಸಿದಾಗ ತೀವ್ರವಾದಂತಹ ಆಧ್ಯಾತ್ಮಿಕ ಚಿಂತನೆಗಳು ಕಾಣಿಸ್ತವೆ. ತನ್ನ ನಿಜವ್ರತ ನಿಷ್ಠಾ ಭಕ್ತಿಯ ನಿಲುವನ್ನ ನಿರ್ಧಾರದಲ್ಲಿ ನೆಲೆಯಲ್ಲಿ ಮೂಡಿಸಿರೋದನ್ನ ನಾವು ಕಾಣಬಹುದು. ಈ ಮೂಲಕ ಮೋಳಿಗೆ ಮಹಾದೇವಿ ಇತರ ಶರಣೆಯರಿಗಿಂತ ಭಿನ್ನವಾಗಿ ಕಾಣಿಸ್ತಾರೆ. ಈ ದಂಪತಿಗಳ ಬದುಕಿನ ಎರಡು ಪ್ರಮುಖ ಘಟ್ಟ ಎಂದರೆ, ಮೊದಲನೇದು ಕಾಶ್ಮೀರದಲ್ಲಿನ ಭೋಗ ಜೀವನವನ್ನ ಬಿಟ್ಟು ಬರೋದು, ಎರಡನೇದ್ದು ಅದೆಲ್ಲವನ್ನು ಐಡೆಂಟಿಟಿಯನ್ನ ಇಲ್ಲದಂತೆ ಬದುಕಿ ಜನಸಾಮಾನ್ಯರಂತೆ ತಮ್ಮೆಲ್ಲ ಕುರುಹುಗಳನ್ನು ಪಕ್ಕಕ್ಕಿಟ್ಟು ಬದುಕುವಂಥದ್ದು. ಕಲ್ಯಾಣದಲ್ಲಿ ಯೋಗ ಜೀವನ ನಡೆಸಿ ಭೋಗ ಜೀವನ ತೊರೆದು ಕಾಯಕ ಜೀವನವನ್ನ ಆಯ್ಕೆ ಮಾಡಿಕೊಂಡು ಆ ಅನುಭವವನ್ನ ತಮ್ಮ ವಚನಗಳಲ್ಲಿ ಸಾರಮಯವಾಗಿ ಹಿಡಿದಿಟ್ಟಂತಹ ಈ ದಂಪತಿಗಳು ನಮ್ಮೆಲ್ಲ ಶರಣರ ಮತ್ತು ನಮ್ಮೆಲ್ಲರಿಗೂ ಕೂಡ ದಾರಿದೀಪಗಳಾಗಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅದರಿಂದ ಮೋಳಿಗೆ ಮಹಾದೇವಿಯವರು ಬೇರೆಲ್ಲ ವಚನಕಾರ್ತಿಯರಂತೆಯೇ ಸಿಕ್ಕಿರುವ 70 ವಚನಗಳು ಅಕ್ಕಮಹಾದೇವಿಯ ನಂತರದ ಅನೇಕ ಶರಣೆಯರದು ಒಂದೋ ಎರಡೋ, ಕೆಲವರದು ಒಂದು 10, ಕೆಲವರದು 15, ಈ ತರಹ ವಚನಗಳು ಸಿಕ್ಕಿದಾವೆ. ಆದರೆ ಮೋಳಿಗೆ ಮಹಾದೇವಿಯವರ 70 ವಚನಗಳು ಕೂಡ ಆಧ್ಯಾತ್ಮದ ನೆಲೆಯಲ್ಲಿ ಇರುವಂತಹ ಮತ್ತು ಅವರ ಅನುಭವದ ಮೂಸೆಯಲ್ಲಿ ಮೂಡಿ ಬಂದಿರುವಂತಹ ಅತ್ಯಂತ ಶ್ರೇಷ್ಠವಾದ ವಚನಗಳು. ಅವೆಲ್ಲವೂ ನಮಗೆ ದಾರಿದೀಪವಾಗಿವೆ, ಮಾರ್ಗದರ್ಶಕವಾಗಿದೆ, ಮತ್ತೆ ಅವೆಲ್ಲವೂ ನಮ್ಮನ್ನ ಆ ದಿಕ್ಕಿನಲ್ಲಿ ಯೋಚಿಸುವಂತೆ ಮಾಡ್ತವೆ. ಪದೇ ಪದೇ ಯೋಚನೆಗೆ ತೆರೆದುಕೊಳ್ಳಿಕ್ಕೆ ಈ ವಚನಗಳು ಕಾರಣ ಆಗ್ತವೆ ಅನ್ನುವಂಥದ್ದನ್ನ ಗಮನಿಸಿದಾಗ ಶರಣರಲ್ಲಿ, ಈ ವಚನಕಾರರಲ್ಲಿ ಮತ್ತು ವಚನಕಾರ್ತಿಯರಲ್ಲಿ ಮೋಳಿಗೆ ಮಹಾದೇವಿಗೆ ಅತ್ಯಂತ ಅದ್ಭುತ ಸ್ಥಾನವಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
vachanodaya. ಇದುವರೆಗೆ ಮೋಳಿಗೆಯ ಮಹಾದೇವಿ ಇವರ ಕಾಯಕ ನಿಷ್ಠೆ ಈ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಪದ್ಮಿನಿ ನಾಗರಾಜ್.
ಕೇಳಿದರೆ ಮುಂದಿನ ವಾರ vachanodaya ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.